ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ನಾನು ಹೊರಗಡೆ ಹೋಗಬೇಕಾದ್ರೆ ಈ ಬಳ್ಳಿ ನನ್ನನ್ನು ತುಂಬ ಸೆಳೆಯಿತು. ಗುಲಾಬಿ ರಂಗಿನ ಈ ಹೂ ಬಳ್ಳಿ ಒಂದು ರೀತಿ ಕಿರೀಟಪ್ರಾಯವಾಗಿ ಪ್ರತಿ ಹಬ್ಬು ಬಳ್ಳಿಯಲ್ಲಿಯೂ ಹೂವಿನ ಆಕಾರವನ್ನು, ಪ್ರತಿ ಹೂವಿನ ಎಲೆಯಲ್ಲಿಯೂ ಒಂದೊಂದು, ನೋಡಿ ಎಷ್ಟು ಚಂದದ ಹೂಬಳ್ಳಿ. ಈ ಹೂಬಳ್ಳಿಯ ಸುತ್ತುಂಬೆಲ್ಲ ಪ್ರತಿ ಎಲೆಗೂ ಕೂಡ ಹೂವಿನ ಒಂದೊಂದು ಪ್ರ ಪ್ರತ್ಯೇಕ ಕೊಂಬೆಗಳಲ್ಲಿ ಹೂವು ಅರಳುವಂಥದ್ದನ್ನು ನೋಡ್ಬೋದು. ಇದೊಂಥರ ಕೈಯಲ್ಲಿ ಇಟ್ಕೊಂಡ್ರೆ ಒಂಥರ ಎಷ್ಟು ಅಲಂಕಾರವಾಗಿ ಕಾಣುತ್ತೆ ಅಂದರೆ, ಇದು ನಾವು ಕೃತಕ ಕಿರೀಟಗಳನ್ನು ನೋಡಿದ್ದೀವಲ್ಲ, ಫ್ಯಾಷನ್ ಸಿಗುತ್ತಲ್ಲ, ಆ ಥರ ಇದನ್ನು ಕೂಡ ನಾವು ತಲೆಗೆ ಬಳಸ್ಬೋದು. ತುಂಬ ಚೆನ್ನಾಗಿದೆ. ಗುಲಾಬಿ ರಂಗು, ಹಸಿರಿಗೆ ಗುಲಾಬಿಯ ಕಾಂಬಿನೇಷನ್ ತುಂಬ ಚಂದವಾಗಿ ಒಪ್ಪುತ್ತೆ. ಇದನ್ನು ಆ್ಯಂಟಿಗೋನಾನ್ ಲೆಪ್ಟೋಪಸ್ ಬಕ್ವೀಟ್ ಕುಟುಂಬಕ್ಕೆ ಸೇರಿದೆ ಈ ಬಳ್ಳಿ. ಇದನ್ನು ಸಾಮಾನ್ಯವಾಗಿ ಹವಳದ ಬಳ್ಳಿ ಅಂದರೆ ಪುಟ್ಟ ಪುಟ್ಟ ಹೂಗಳು ನೋಡಲಿಕ್ಕಂತೂ ತುಂಬ ಖುಷಿ. ರಾಣಿಯ ಹೂವು ಅಂತ ಕೂಡ ಕರೀತಾರೆ. ಈ ಬಳ್ಳಿ ಆಕರ್ಷಕವಾಗಿದ್ದು ಗುಲಾಬಿ ರಂಗಿನಿಂದ ಇಡೀ ಪರಿಸರವನ್ನು ಆವರಿಸಿಕೊಂಡಿರ್ತದೆ. ಇದಕ್ಕೆ ವರ್ಷವಿಡೀ ಹೂ ಬಿಡ್ತಾ ಇರುತ್ತೆ. ನೋಡಲಿಕ್ಕಂತೂ ತುಂಬ ಖುಷಿ. ಅಂದರೆ ಇದು ಪೂಜೆಗೆ ಯೋಗ್ಯ ಅಲ್ಲ, ಮತ್ತು ಅದನ್ನು ಕಿತ್ತು ಏನೂ ಮಾಡಲಿಕ್ಕಾಗಲ್ಲ ಅನ್ನೋದಾದ್ರೂ, ಆದರೆ ನಾನು ಕಿತ್ತು ತುಂಬ ಹೊತ್ತಾಯಿತು, ಆದರೂ ತಾಜಾ ಆಗಿದೆ. ತಕ್ಷಣ ಮಕ್ಕಳಿಗೆ ಅಲಂಕಾರವಾಗಿ ಬಳಸೋದ್ರಿಂದ ತುಂಬ ಖುಷಿ ಪಡ್ಬೋದು, ಇದನ್ನು ಬಳಸ್ಬೋದು. ನೋಡಲಿಕ್ಕಂತೂ ಖುಷಿ ಇದೆಯಲ್ಲ, ಆಕರ್ಷಕವಾಗಿ ಕಾಣುತ್ತೆ ಅನ್ನೋದಾದರೆ ಯಾಕಾಗಬಾರ್ದು? ಎಲ್ಲೋ ಈಗೆಲ್ಲ ಪ್ಲಾಸ್ಟಿಕ್ ಮಯವಾಗ್ತಿದೆ, ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ಎಷ್ಟೋ ಮೇಲು. ತುಂಬ ಚೆಂದ ಇದೆ. ಹೃದಯದಾಕಾರದ ಎಲೆಗಳನ್ನು ಹೊಂದಿದ್ದು ನೋಡಲು ಮನೋಹರವಾಗಿದೆ. ಸುವಾಸನೆ ಇಲ್ಲದಿದ್ದರೂ ಆಕರ್ಷಣೆಯಿಂದ ಎಲ್ಲರನ್ನ ತನ್ನತ್ತ ಸೆಳೆಯುವ ಗುಣ ಈ ಬಳ್ಳಿಯದು. ಎಲ್ಲೆಂದರಲ್ಲಿ ಕಾಡು ಬಳ್ಳಿಯಾಗಿ ಹಬ್ಬಿ ರಕ್ಷಣಾ ಗೋಡೆ ಅಂದರೆ ಸಪೋರ್ಟಿಂಗ್ ಬೇಲಿಗಳಾಕಿರ್ತಾರೆ, ಕಲ್ಲು ಬೇಲಿಗಳನ್ನು. ಆ ಬೇಲಿಗೆ ಇದು ತಂತಾನೇ ಹಬ್ಬಿ ಒಂದೊಳ್ಳೆ ಅದು ಪೂರ ಮುಚ್ಚೋಗೋ ರೀತಿ ಒಂದು ರಕ್ಷಣಾ ಗೋಡೆಯಾಗಿ ಈ ಬಳ್ಳಿ ಕಾಣಸಿಗುತ್ತೆ. ಆ ರಕ್ಷಣಾ ಗೋಡೆಗೆ ಈ ಹೂವಿನ ಹರಳುವಿಕೆ ಇದೆಯಲ್ಲ, ಅದಂತೂ ಮನೋಹರವಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಹೋಗುತ್ತೆ. ಬಸ್ನಲ್ಲಿ ಹೋಗಬೇಕಾದ್ರೆ ರಸ್ತೆ ಬದಿಗಳಲ್ಲಿ ಈ ಥರದ ಚಿತ್ರಣವನ್ನು ನನ್ನ ಸುತ್ತಮುತ್ತ ನೋಡಿದ್ದೇನೆ. ಆಗ ಸಾಕಷ್ಟು ಬಾರಿ ನೋಡ್ತಾನೇ ಇದ್ದೆ. ಆದರೆ ನಾನು ತಕ್ಷಣ ನನಗೆ ಅದನ್ನು ತಗೊಳ್ಳೋ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ಹೊರಗಡೆ ಹೋಗಬೇಕಾದ್ರೆ ನನಗೆ ಆ ಆ ಭಾಗ್ಯ, ಆ ಹೂವಿನೊಂದಿಗಿನ ಒಡನಾಟ ಸಿಕ್ತು, ತುಂಬ ಖುಷಿಯಾಯಿತು. ಇದು ಎತ್ತರದ ಮರಗಳಿಗೆ ಹಬ್ಬಿ ಬೆಳೆಯೋದ್ರಿಂದ ತುಂಬ ಆಕರ್ಷಕವಾಗಿ ಕಾಣುತ್ತೆ. ಆ ಮರಗಳಿಗೆ ಹೂ ಬಿಡ್ ಇರಲ್ಲ, ಇದು ವರ್ಷ ಪೂರ್ತಿ ಹೂ ಕೊಡೋದ್ರಿಂದ ತುಂಬ ಚೆಂದವಾಗಿ ಕಾಣುತ್ತೆ. ಇದು ಸರ್ಕಾರಿ ಇಲ್ಲವೇ ಖಾಸಗಿ ಕಲ್ಲು ಬೇಲಿಗಳನ್ನು ಆಶ್ರಯಿಸಿ ಬೆಳೆಯುವಂಥದ್ದು. ಅಂದರೆ ಯಾರೂ ಅದನ್ನು ನೋಡಲ್ಲ.
ಆ ಬಿಟ್ಬಿಟ್ಟಿರ್ತಾರೆ ನೋಡಿ, ಅದೇ ಇದೇ ತಂತಾನೆ ಪ್ರಕೃತಿ ಪ್ರಾಕೃತಿಕ ಬೇಲಿಯಾಗಿ ಅದು ಬೆಳೆದು ನಿಲ್ಲೋದನ್ನು ನೋಡ್ಬೋದು. ಜೊತೆಗೆ ಆಕರ್ಷಣೆ ಕೂಡ ಇರುವಂಥದ್ದನ್ನು ಕಾಣ್ಬೋದು. ಇದು ದಕ್ಷಿಣ ಮತ್ತು ಪೂರ್ವ ಯುನೈಟೆಡ್ ಸ್ಟೇಟ್ಸ್, ವೆಸ್ಟ್ ಇಂಡೀಸು, ದಕ್ಷಿಣ ಅಮೆರಿಕಾ, ಏಷ್ಯಾ, ಆಫ್ರಿಕಾದಲ್ಲಿ ಇದನ್ನು ಕಾಣ್ಬೋದು. ನಮ್ಮ ಕಡೆಗೂ ಇದನ್ನು ಎಲ್ಲೋ ಆ ಕಡೆಯಿಂದ ವಲಸೆ ಬಂದಿರಬೇಕು ಅಂತ ಅನಿಸುತ್ತೆ. ನೋಡಲು ಸೊಗಸು, ಪುಟ್ಟ ಹೂಗಳು ರಸ್ತೆ ಬದಿಯಲ್ಲಿ ನೋಡೋದೇ ಚೆಂದ. ನನ್ನ ಅಂಗಳ ನಾನು ಕೂಡ ಇದನ್ನು ಈ ಹೂಬಳ್ಳಿಯನ್ನು ತಂದಿರಿಸಿದ್ದೇನೆ. ಅಂದರೆ ಅಪಾರ್ಟ್ಮೆಂಟ್ಗಳಿವೆಲ್ಲ, ಅಲ್ಲಿ ಮನೋರಂಜನಿ ಮತ್ತು ಈ ಹೂವಿನ ಕಾಂಬಿನೇಷನಲ್ಲಿ ಹಾಕಿದ್ರು ಬೇಲಿನ. ನಾನು ಕುತೂಹಲಕ್ಕೆ ಮಾತಾಡ್ತಿದ್ದಾಗ ಅವರು ನಿಮಗೆ ಆಸಕ್ತಿ ಇದ್ದರೆ ಕೊಡ್ತೀನಿ ಅಂತೇಳಿ ನನಗೆ ಅದು ಎರಡೂ ಬಳ್ಳಿ ಕೊಟ್ಟರು. ಆದರೆ ಮನೋರಂಜನಿ ಬರಲಿಲ್ಲ. ಈ ರಾಣಿಯ ಹೂವು, ಹವಳದ ಹೂವು ಅಂತೇನು, ಹವಳದ ಬಳ್ಳಿ ಅಂತ ಏನು ಕರಿತೀವಿ, ಈ ಬಳ್ಳಿ ಬಂದಿದೆ, ಆದರೆ ಇನ್ನೂ ಹೂವು ಬಿಟ್ಟಿಲ್ಲ. ಹಾಗಾಗಿ ಒಂಥರ ತುಂಬ ಚೆಂದದ ಅಪಾರ್ಟ್ಮೆಂಟ್ಗಳಿಗೆಲ್ಲ, ಅಂದರೆ ಅಲ್ಲಿ ಕಾರ್ಮಿಕರು ಸದಾ ನೋಡ್ತಾ ಇರೋದು, ಆ ಥರ ಎಲ್ಲ ಗಮನಿಸಿದ್ರೆ ಒಳ್ಳೆಯ ಕೈಚಳಕದಿಂದ ಈ ಬಳ್ಳಿಯನ್ನು ನಾವು ಯಾವುದೇ ಆಕಾರಕ್ಕೆ ಬೇಕಾದರೂ ಕತ್ತರಿಸ್ಕೋಬೋದು. ಅಂಗಳದಲ್ಲಿ ಒಂದು ಹೊಸ ನವ ಚೈತನ್ಯವನ್ನು, ಮನಸ್ಸಿಗೆ ಮುದವನ್ನು ಕೊಡಲಿಕ್ಕೆ ಈ ಬಳ್ಳಿ ಉಪಯುಕ್ತವಾದದ್ದು. ಹಾಗಾಗಿ ನಾನು ಕೂಡ ಪಕ್ಕದ ನನ್ನ ಖಾಲಿ ಸೈಟ್ಗೆ ಆ ಬೇಲಿಗೆ ಹಬ್ಬಿಸ್ಲಿಕ್ಕೆ ಅಂತ ತಂದು ಹಾಕಿದ್ದೀನಿ. ಅದಿನ್ನೂ ಹೂ ಬಿಟ್ಟಿಲ್ಲ. ಇದು ದನಕರುಗಳು ತಿನ್ನಲ್ಲ ಅನಿಸುತ್ತೆ, ಯಾಕೆಂದರೆ ನಾನು ತುಂಬ ಸಾರಿ ಹಸು ಕರುಗಳು ಬಂದಿವೆ, ಆದರೂ ಆ ಬಳ್ಳಿನ ತಿಂದಿಲ್ಲ. ಇದನ್ನು ಬೇಲಿಯಾಗಿ ಕೈತೋಟದಲ್ಲಿ ನೆಡಬಹುದು. ಇದಕ್ಕೆ ಹೆಚ್ಚಿನ ಆರೈಕೆ ಬೇಕಿಲ್ಲ, ಏಕೆಂದರೆ ಇದೊಂದು ಕಾಡು ಗಿಡವಾಗಿ ಹಬ್ಬಿ ಬೆಳೆಯೋದ್ರಿಂದ ಆರೈಕೆ ಬೇಕಿಲ್ಲ. ಹಾಗಾಗಿ ತಂತಾನೇ ಹಬ್ಬಿ ಬೆಳೆಯುತ್ತೆ. ಕಣ್ಮನವನ್ನಂತೂ ಖಂಡಿತ ತಣಿಸುತ್ತೆ. ಅದರಲ್ಲಿ ಇದೆ ಚಿನ್ನದ ಪಾಲು ಇದರದ್ದು. ಆದರೆ ಒಂಥರ ಆಕರ್ಷಣೀಯವಾಗಿ ಯಾರೂ ಮುಟ್ಟಲ್ಲ ಅಲ್ವಾ? ಅಂದರೆ ಚೆಂದಾಗಿದ್ದರೆ ತಾನೇ ಹೂವು ಮುಡಿಯೋಕ್ಕೋ ಪೂಜೆಗೋ ಆಗುತ್ತೆ ಅಂದರೆ ಕಿತ್ಕೋತಾರೆ. ಇದು ಬರೀ ನೋಡೋದ್ರಲ್ಲೇ ಎಲ್ಲೂ ಲೋಪದೋಷ ಆಗದಂತೆ ಸದಾಕಾಲ ಹಸಿರಲ್ಲೇ ನಳನಳಿಸ್ತಾ ಇರುತ್ತೆ. ಕೃತಕ ಹೂವಿನ ಕಿರೀಟಗಳನ್ನು ನೋಡ್ತಿರ್ತೀವಲ್ವ, ಅದೇ ಥರ ಇದೆ ಇದು. ಈ ಬಳ್ಳಿಯ ದೇಟು ಇರೋದ್ರಿಂದ ನಾನು ಈ ಫೋಟೋದಲ್ಲಿ ಅದನ್ನೇ ತೋರಿಸಿದ್ದೀನಿ ನಿಮಗೆ. ಇದನ್ನು ಮಕ್ಕಳಿಗೆ ಅಲಂಕಾರ ಮಾಡಬಹುದು, ಪಿಂಕಲ್ಲಿ ಮಾಡಿ ಒಂಥರ ಖುಷಿ ಪಡ್ಬೋದು ಮಕ್ಕಳೊಂದಿಗೆ. ಅದೊಂಥರ ಕಿರೀಟಪ್ರಾಯವಾದ ಪರಿಕಲ್ಪನೆ ಇರುವುದರಿಂದಲೇ ಈ ಹೂವಿಗೆ ರಾಣಿ ಹೂವು ಎಂದು ಕರೆದಿರ್ಬೋದು ಅಂತ ನನಗನ್ಸುತ್ತೆ. ನಾನು ಅದೇ ಥರದ ಬಳ್ಳಿನ ಕಿತ್ತು ತಂದಿದ್ದೇನೆ. ನಿಮ್ಮಲ್ಲೂ ಯಾರಿಗಾದರೂ ಈ ಹೂ ಬಳ್ಳಿ ಇಷ್ಟ ಆದರೆ ಏನು ಕಷ್ಟಪಡಬೇಕಾಗಿಲ್ಲ. ಇದು ಆನ್ಲೈನಲ್ಲೂ ಸಿಗುತ್ತೆ ಮತ್ತು ನಮ್ಮ ನರ್ಸರಿ ಕೂಡ ಸಿಗಬಹುದು. ಆಸಕ್ತರು ಬೇಕಿದ್ದರೆ ತಂದು ನೆಡ್ಬೋದು. ಈ ಏನಕ್ಕಂದರೆ ಇದನ್ನು ಯಾರೂ ಕಿತ್ಕೊಂಡು ಹೋಗಲ್ಲ, ಏಕೆಂದರೆ ದೇವರಿಗೆ ಮುಡ್ಸಲ್ಲ, ಸುವಾಸನೆ ಇಲ್ಲ. ಹಾಗಾಗಿ ಇದು ತುಂಬ ಸೇಫ್ಟಿ. ನೋಡಿ, ನಿಮಗೆ ಆಸಕ್ತಿ ಇದ್ದರೆ. ಇದಾಗಿತ್ತು ಇಂದಿನ ವಿಶೇಷ.